ಇದನ್ನು ನಡೆಸಬೇಕು ಅಂತ ಹೇಳಿ ನಿನ್ನೆ ಶ್ರೀಯುತ ಶ್ರೀನಿಧಿಯವರು ಬಂದು ಇವತ್ತು ಆಹ್ವಾನ ಕೊಟ್ಟಿದ ಮೇಲೆ ಬಂದಿದ್ದೀನಿ ಬಂಧುಗಳೇ. ಕರ್ನಾಟಕದ ಚಿತ್ರರಂಗಕ್ಕೂ ಮೈಸೂರಿಗೂ ಒಂದು ರೀತಿ ಅವಿನಾಭಾವ ಸಂಬಂಧ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದು ನಟರನ್ನ ತೆಗೆದುಕೊಳ್ಳಿ, ಚಿತ್ರರಂಗದ ನಮ್ಮ ಡೈರೆಕ್ಷನ್ ಮಾಡುವಂತ ಪುಟ್ಟಣ್ಣ ಕಣಗಾಲ್ ಅವರಿಂದ ತೆಗೆದುಕೊಳ್ಳಿ, ನಿರ್ದೇಶಕರಿರ್ಬೋದು, ತಂತ್ರಜ್ಞಾನ ಇರ್ಬೋದು, ನಟರಿರ್ಬೋದು, ಎಲ್ಲದಕ್ಕಿಂತ ವಿಶೇಷವಾಗಿ ಸಾಹಿತ್ಯವನ್ನು ಕೊಟ್ಟಿದ್ದಂಥದ್ದು ಮೈಸೂರಿನ ಪ್ರಖ್ಯಾತ ಸಾಹಿತಿಗಳು ಅಂತ ಹೇಳಿದ್ರು ತಪ್ಪಾಗಲಾರದು. ಬಹಳ ಹಿಂದೆ ಬಂದಂಥ ವಂಶವೃಕ್ಷದಿಂದ ಹಿಡಿದು ತಾರಸುಬ್ರಾಯವರಿಂದ ಹಿಡಿದು ತ್ರಿವೇಣಿಯವರ ಕಾದಂಬರಿಗಳು ಇವತ್ತು ಕನ್ನಡದ ಚಿತ್ರರಂಗವನ್ನ ಎಷ್ಟು ಮನಸ್ಸಿಗೆ ಕೂತ್ಕೊಳ್ತು ಅಂತ ಹೇಳಿದ್ರೆ, ಅದು ಅವತ್ತಿನ ಈ ತರದ ಚಿತ್ರವನ್ನ ತೆಗಿಬೇಕು, ಕಾದಂಬರಿ ಆಧಾರಿತ ಚಿತ್ರವನ್ನ ಮಾಡಬೇಕು ಅಂತೇಳಿ ಪುಟ್ಟಣ್ಣ ಕಣಗಾಲ್ ಅಂತವರು, ಹುಣಸೂರು ಕೃಷ್ಣಮೂರ್ತಿ ಅಂತವರು ಆ ರೀತಿಯ ಕಥೆಗಳನ್ನು ಆಯ್ಕೊಂಡು ಚಿತ್ರರಂಗವನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗೋದಂದ್ರೆ, ಚಿತ್ರ ನೋಡ್ತಾ ಇದ್ರೆ ನಮ್ಮನೇಲೇ ಏನೋ ಆಗ್ತಾ ಇದೆಯೇನೋ, ನಮ್ಮ ಸುತ್ತಮುತ್ತಲನೇ ಏನೋ ಆಗ್ತಾ ಇದೆಯೇನೋ ಅನ್ನೋಷ್ಟ್ರ ಮಟ್ಟಿಗೆ ಚಿತ್ರರಂಗವನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋದಂಥದ್ದು ನಮ್ಮೆಲ್ಲರಿಗೂ ಗೊತ್ತೇ ಇದೆ ಬಂಧುಗಳೇ. ನಾನೇನು ಅದ್ರ ಬಗ್ಗೆ ತುಂಬಾ ಹೇಳ್ತಾ ಇಲ್ಲ. ಅದು ನಟರಿಂದ ತೆಗೆದುಕೊಂಡ್ರೆ ವಿಷ್ಣುವರ್ಧನ್, ಅಂಬರೀಷ್ ಅವರಿಂದ ಹಿಡಿದು ಮೊನ್ನೆ ತಾನೇ ಅಶ್ವಥ್ ಅವರ, ಕನ್ನಡದ ಚಿತ್ರರಂಗದ ಹಿರಿಯ ನಟರಾಗಿದ್ದ ಕೆ.ಎಸ್. ಅಶ್ವಥ್ ಅವರ 100ನೇ ಜನ್ಮದಿನವನ್ನು ನಾವು ಮೊನ್ಮೊನ್ನೆ ಮೈಸೂರಿನಲ್ಲಿ ಆಚರಣೆ ಮಾಡಿದ್ದು ನೆನಪಿಗೆ ಬರ್ತಾ ಇದೆ. ಈ ರೀತಿ ಬಾಲ ಪ್ರತಿಭೆಯಿಂದ ಹಿಡಿದು ಹಿರಿಯ ಪ್ರತಿಭೆವರೆಗೂ ಮೈಸೂರು ಎಲ್ಲರಿಗೂ ಆಶ್ರಯ ತಾಣ ಆಗಿದೆ. ಚಿತ್ರರಂಗದವರು ಅಂತಂದ್ರೆ ಮೈಸೂರಿಗೆ ಬಂದು ಯಾವ್ದಾದ್ರೂ ಒಂದು ಸ್ಪಾಟ್ ಅನ್ನ ಶೂಟ್ ಮಾಡದೆ ಹೋದ್ರೆ ಅವ್ರಿಗೆ ಅದು ಸಮಾಧಾನ ತರ್ತಾ ಇರಲಿಲ್ಲ ಅನ್ನುವಷ್ಟು ಮಟ್ಟಿಗೆ ಮೈಸೂರು ಪ್ರಖ್ಯಾತಿಯನ್ನು ಹೊಂದಿರುವಂಥದ್ದು. ತಾಯಿ ಚಾಮುಂಡೇಶ್ವರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತಹ ಶ್ರೀನಿಧಿ ಅವರಿಗೆ ಒಳ್ಳೇದು ಮಾಡಲಿ, ಯಶಸ್ಸಲ್ಲಿ ತಮ್ಮೆಲ್ಲರಿಗೂ ಯಶಸ್ಸನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ ಬಂಧುಗಳೇ.
ಕರ್ನಾಟಕ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಒಂದು ಕಲಾವಿದರಿಗಿರ್ಬೋದು, ತಂತ್ರಜ್ಞರಿರ್ಬೋದು, ಅವ್ರಿಗೆಲ್ಲ ನಾವು ಯಾಕೆ ಇಲ್ಲಿ ಆದಿವಾಸಿ ಕನ್ನಡಿಗರಾಗಿ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಬಾರ್ದು ಅಂತ ಒಂದು ಕನಸಿಟ್ಕೊಂಡಿದ್ರು. ಅದರ ಮೊದಲೇ ಹೆಜ್ಜೆನೆ ಈ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್. ಅದು 28ರಿಂದ, ಏಪ್ರಿಲ್ 28ರಿಂದ ಮೇ 3ರ ತನಕ ದುಬೈನ ಶಾರ್ಜಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಇದು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಭಾಗಗಳಲ್ಲಿ ಈಗ ಕಲಾವಿದರುಗಳು, ತಂತ್ರಜ್ಞರು, ನಿರ್ಮಾಪಕರುಗಳು, ನಿರ್ದೇಶಕರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅಪ್ಪಟವಾಗಿ ಚಿತ್ರರಂಗದಲ್ಲಿ ಇರತಕ್ಕಂತಹ ಸೆಲೆಬ್ರಿಟಿಗಳಿಗೆ, ಎಲ್ಲ ಡಿಪಾರ್ಟ್ಮೆಂಟ್ ಸೆಲೆಬ್ರಿಟಿಗಳಿಗೇನೆ ಸೀಮಿತವಾದಂಥದ್ದು. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಬೇರೆ ಸಂಬಂಧ ಇಲ್ಲದೇ ಇರೋರು ಯಾವುದೇ ರೀತಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದು ಪ್ಯೂರ್ಲಿ 100% ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮಾಡ್ತಿರುವಂಥದ್ದು. ಇದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೇನೆ, ನಿಮ್ಮ ಸಹಕಾರ ಇರಲಿ. ಈ ಒಂದು ನಾವೊಂದು ಬಹಳ ದೂರದ ಒಂದು ದೃಷ್ಟಿಯನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು ಅಂತ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. Thank you.
ಅನ್ನು ಪೂರ್ತಿ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ ನಾವು ಮುಂದೆ ಹಾಕ್ತಾ ಇದ್ದೀವಿ. ಅದರಲ್ಲಿ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯವಾಗಿದೆ ಅಂತ ಹೇಳ್ತಾ, ಆಲ್ರೆಡಿ ಮಯೂರ್ ಸರ್ ಅವರು ಆಲ್ರೆಡಿ ಹೇಳಿದ್ದಾರೆ ಮಾಸ್ಟ್ರು, ಯಾಕಾಗಿ ನಾವು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಮಾಡ್ತಾ ಇದ್ದೀವಿ ಅಂತ. ಅನಿವಾಸಿ ಕನ್ನಡಿಗರು ಅನ್ನೋದು ಹೇಗೆ ಹುಟ್ಟಿತು, ಹೇಗೆ ಬೆಳೆದು ಬಂತು ಅಂತ ನಾನು ಹೇಳ್ತೀನಿ. ಜಾಸ್ತಿಯಾಗಿ ಕನ್ನಡಿಗರೆಲ್ಲ ಕಡೆ ಕೂಡ ನಾವು ಒಂದಾಗಿ ಸೇರಿದ್ದೀವಿ. ಅದು ಎಲ್ಲೇ ನೀವು ಲಂಡನ್ ಆಗಿರಲಿ, US ಆಗಿರಲಿ, UK ಆಗಿರಲಿ, ಅಥವಾ ನಮ್ಮ ಯಾವುದೇ ಗಲ್ಫ್ ರಾಷ್ಟ್ರ ಆಗಿರಲಿ, ನಾವು ದುಬೈಯಲ್ಲಿರುವಾಗ ನಾರ್ಮಲಿ ಆಗಿ ಪ್ರಾಬ್ಲಮ್ ಬರುವಾಗ ಮಾತ್ರ ನಾವೆಲ್ಲ ಒಂದಾಗ್ತೀವಿ ಅಂತ ನಿಮ್ಗೆ ಗೊತ್ತು. ಹಾಗೇನೆ ಕೋವಿಡ್ ಅನ್ನೋದು ಬಂದಾಗ ಎಲ್ಲ ಜನರಿಗೂ ತುಂಬ ಪ್ರಾಬ್ಲಮಲ್ಲಿದ್ದರು. ಒಂದೇ ಒಂದು ಫ್ಲೈಟ್ ಅರೇಂಜ್ಮೆಂಟ್ ಇರಲಿಲ್ಲ. ಅರ್ಜೆಂಟಾಗಿ ಬರುವವರಿಗೆ, ಕರ್ನಾಟಕದವರಿಗೆ ಯಾವುದೇ ಒಂದು ಅರೇಂಜ್ಮೆಂಟ್ ಇರಲಿಲ್ಲ. ಆಗ ಅದಕ್ಕಿಂತ ಮುಂಚೆ ನಾವು ಒಂದು ಈವೆಂಟ್ ಮಾಡಬೇಕು ಅಂತ ಅನಿವಾಸಿ ಕನ್ನಡಿಗರು, ದುಬೈ ಅನಿವಾಸಿ ಕನ್ನಡಿಗರು ಅಂತ ಹುಟ್ಟಿ ಹಾಕಿದ್ವಿ. ಅದು ಯೂಸ್ ಬಿದ್ದದ್ದು ಕೋವಿಡ್ ಟೈಮಲ್ಲಿ. ನಮ್ಮ ಆಗಿನ CM ಅವರೊಟ್ಟಿಗೆ ಮಾತಾಡಿಕೊಂಡು ಫಸ್ಟ್ ಫ್ಲೈಟ್ ಅರೇಂಜ್ಮೆಂಟ್ ಮಾಡಿದ್ದು ದುಬೈ ಅನಿವಾಸಿ ಕನ್ನಡಿಗರು. ಯಾರಿಗೆಲ್ಲ ಎಮರ್ಜೆನ್ಸಿ ಇದೆ, ಅದು ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಅವ್ರಿಗೆ ಆಗಿ ಸ್ಪೆಷಲ್ ಆಗಿ ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿ, ಒಂದು ಫ್ಲೈಟ್ ಆದ ನಂತರ ಕಂಟಿನ್ಯೂಸ್ ಆಗಿ ನಾವು ವೀಕ್ಲಿ ಫ್ಲೈಟ್ಸ್ ಕೂಡ ಬಿಟ್ಟಿದ್ವಿ. ಅದು ಕರ್ನಾಟಕ ಲೆವೆಲ್ಗೆ ಜಾಸ್ತಿ ಆಗಲಿಲ್ಲ ಅಂದರೂ ಕೋಸ್ಟಲ್ ಕರ್ನಾಟಕ ಆಗಿರಲಿ, ಅಂದರೆ ಜಾಸ್ತಿ ಜನ ಅಲ್ಲಿಂದಿರೋದು, ನಾವು ಕೂಡ ಕೋಸ್ಟಲ್ ಕರ್ನಾಟಕದವರು, ತುಂಬ ಜನ ಅವ್ರಿಗೆ ನಾವು ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿದ್ವಿ. ಅದಾದ ನಂತರ ನಮ್ಮ ಸೋಷಿಯಲ್ ವರ್ಕ್ ಹಾಗೆ ಕಂಟಿನ್ಯೂ ಆಯಿತು. ಅದೇ ರೀತಿ ನಾವು ಈವೆಂಟ್ಸ್ ಯಾವುದೇ ಯಾವುದೇ ಕನ್ನಡ ಇಂಡಸ್ಟ್ರಿ ಆಗಿರಲಿ, ಯಾವುದಾದ್ರೂ ಬಂದರೆ ಅಲ್ಲಿ ನಮ್ಮಿಂದ ಆಗುವ ಸಹಾಯವನ್ನು ನಾವು ಮಾಡ್ತಾ ಇದ್ವಿ. ಇದು ಹೀಗೇನೆ ಕಂಟಿನ್ಯೂ ಆಗುವಾಗ ನಾವು ಕೂತು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಇರುವಾಗ ಹೇಳಿದ್ದು, ನಾವು ಯಾಕೆ ಒಂದು ಎಲ್ಲ ಸೆಲೆಬ್ರಿಟಿಗಳನ್ನು ನಾವು ದುಬೈ ಕರೆಸಬಾರ್ದು ಅಂತ. ಸೆಲೆಬ್ರಿಟೀಸನ್ನು ಕರೆಸ್ಬೇಕಂದ್ರೆ ತುಂಬ ಕಷ್ಟ. ಈಗ ನೋಡಿದರೆ ತುಂಬ ಈಸಿಯಾಗಿ ಹೋಗಿದೆ. ಯಾಕಂತ ಹೇಳಿದರೆ ಕ್ರಿಕೆಟ್ ಅನ್ನೋದು ಅಥವಾ ಸ್ಪೋರ್ಟ್ಸ್ ಅನ್ನೋದೊಂದು ಒಂದು ಪ್ಲಾಟ್ಫಾರ್ಮ್ ಆಗೋಗಿದೆ. ಎಲ್ಲ ಸೆಲೆಬ್ರಿಟೀಸ್ಗಳು ಬೇರೆ ಬೇರೆ ಫಿಲ್ಮು, ಬೇರೆ ಬೇರೆ ಮನೆತನ, ಬೇರೆ ಬೇರೆ ಏನೆಲ್ಲ ಹೇಳ್ತಾರೆ. ಆದರೂ ಕ್ರಿಕೆಟ್ ಅನ್ನೋದು ಅಥವಾ ಸೆಲೆಬ್ರಿಟೀಸ್ ಅಂತ ಹೇಳುವಾಗ ಎಲ್ಲರೂ ಒಂದಾಗಿ ಬಂದರು. ನಾವು ತುಂಬ ಟೂರ್ನಮೆಂಟ್ಸ್ ನೋಡಿದ್ವಿ. ಇಂಥದ್ದು ಪ್ಲಾಟ್ಫಾರ್ಮ್ ಸಿಗಬೇಕು ಅಂದರೆ ತುಂಬ ಜನದ ಕ್ವಶನ್ ಇತ್ತು, ಏನಪ್ಪ ಎಷ್ಟು ಕ್ರಿಕೆಟು, ಎಷ್ಟು ಟೂರ್ನಮೆಂಟ್ಸು ಅಂತ. ಇದೇ ಒಂದು ಪ್ಲಾಟ್ಫಾರ್ಮು, ನಿಮ್ಮ ಫಿಟ್ನೆಸ್ಸು ಹಾಗೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಎಲ್ಲ ಸೆಲೆಬ್ರಿಟೀಸ್ ಫಿಟ್ಟು ಕೂಡ ಆಗ್ತಾ ಇದ್ದಾರೆ. ಅದೇ ರೀತಿ ಅವ್ರು ಹೇಗೂ ಫಿಟ್ಟು, ಇನ್ನಷ್ಟು ಫಿಟ್ ಆಗ್ತಾ ಇದ್ದಾರೆ. ಅದೇ ರೀತಿ ಒಂದಾಗ್ತಾ ಇದ್ದಾರೆ. ಇದೇ ನೀವು ನೋಡ್ತಾ ಹೋದರೆ ಮುಂಚಿನ ಫಸ್ಟಿಂದ ಹೇಳ್ತಾ ಬರೋರು ನಮ್ಮ ರಾಜ್ಕುಮಾರ್ ಸರ್ ಅವ್ರು ಹೇಳ್ತಾ ಇದ್ದದ್ದು ಅದೇ, ಎಲ್ಲರೂ ಒಂದಾಗಬೇಕು ಅಂತ. ಅದು ನೀವು ಅದೇ ಕಂಟಿನ್ಯೂ ಆಗಿ ಯಾರೇ ಸೆಲೆಬ್ರಿಟಿ ಹೇಳಿದ್ರು ಅವ್ರು ಹೇಳೋದು ಒಂದೇ, ಎಲ್ಲರೂ ಒಂದಾಗಿರಬೇಕು ಅಂತ. ಅದೇ ಸೆಲೆಬ್ರಿಟಿ ಅವ್ರನ್ನ ಒಂದು ಮಾಡಲಿಕ್ಕೆ ನಮಗೂ ಒಂದು ಚಾನ್ಸ್ ಸಿಗಲಿ, ಎಲ್ಲರನ್ನು ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ನೋಡುವಂಥ ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ ನಾವು ಅನೌನ್ಸ್ ಮಾಡಿದ್ವಿ. ಮೇಯ್ನಾಗಿ ಶ್ರೀನಿಧಿ ಅವರಿದ್ದಾರೆ, ಅವರು ಅದರದ್ದು ಫಸ್ಟಿಗೆ ಅದರದ್ದು ಸ್ಟೆಪ್ ತಗೊಂಡು ಅದಕ್ಕೆ ಮುಂದೆ ಹೋದರು. ನಾವು ಕ್ರಿಕೆಟ್ ಅಂತ ನಮ್ಮ ಕಂಪನಿ ಇದೆ, ಆ ಥ್ರೂ ಅಲ್ಲಿ ನಾವು ಕೂಡ ಜಾಯ್ನ್ ಆಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. Thank you. ನಮ್ಮದು ಟೂರ್ನಮೆಂಟ್ 12 ಓವರ್ಸ್ ಅದಾಗುತ್ತೆ, 10 ಓವರ್ಸ್ ಅದಲ್ಲ, 12 ಓವರ್ಸ್ ಅದು. ಶಾರ್ಜಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಮಲ್ಲಿ ನಡೆಯೋದು. ನಮ್ಮದು ಮ್ಯಾಚು ಮಾರ್ನಿಂಗ್ ಒಂದಿರುತ್ತೆ, ಮತ್ತು ಆಫ್ಟರ್ನೂನ್ ನಂತರ ನೈಟ್ ತನಕ ಇರುತ್ತೆ. ಯಾಕಂದರೆ ಬೆಳಿಗ್ಗೆ ಬೇಗ ಯಾರಾದರೂ ಇಲ್ಲಿ ನೋಡ್ತಾರೆ ಮ್ಯಾಚು, ನಾವು ಮ್ಯಾಚ್ ನೋಡಬೇಕು ಜಾಸ್ತಿ ಜನ ಅಂತ ನೋಡ್ತಾ ಇದ್ದೆ. ಮತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇರ್ಬೋದು ಅಂತ, ಜಾಸ್ತಿ ಏನಿರಲ್ಲ, ಬಟ್ ಬಿಸಿಲು ಇರ್ತದೆ ಅಂತ ನಾವು ಈವ್ನಿಂಗ್ ನಂತರ ಮ್ಯಾಚಸ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅಲ್ಲಿ ನೈಟ್ ಸ್ವಲ್ಪ ಲೇಟ್ ತನಕ ಮ್ಯಾಚ್ ಇರುತ್ತೆ. ಹೇಳಿ ಸರ್. ಸರ್, ಕರ್ನಾಟಕದಲ್ಲೇ ಮಾಡಬೇಕು ಅಂತ, ಟೂರ್ನಮೆಂಟ್ ಮಾಡಬೇಕು ಅಂತ ಆಸೆ ಎಲ್ರಿಗೂ ಕರ್ನಾಟಕದವರು. ಆದರೂ ನಾವು ಅನಿವಾಸಿ ಕನ್ನಡಿಗರು ಸರ್, ದುಬೈಯಲ್ಲಿರೋರು, ಅವರಿಗೆ ಸೆಲೆಬ್ರಿಟಿಯನ್ನು ನೋಡಬೇಕು, ಅವರು ಆಡೋದನ್ನು ನೋಡಬೇಕು, ಅಲ್ಲಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಅಲ್ಲಿ ಮಾಡ್ತಾ ಇರುವಂಥದ್ದು. ಲೈವ್ ಇರುತ್ತೆ ಸರ್, V4 live ಇರುತ್ತೆ, ಮತ್ತು ನಾಲ್ಕೈದು ಚಾನಲ್ನೊಟ್ಟಿಗೆ ಟೈಅಪ್ ಮಾಡ್ಕೊಳ್ತಾ ಇದ್ದೇವೆ, ತುಂಬ ಪ್ಲೇಸಲ್ಲಿ ಲೈವ್ ಬರುತ್ತೆ.
ಸೆಲೆಬ್ರಿಟಿಗಳು ಯಾರು ಇರ್ತಾರೆ? ಸೆಲೆಬ್ರಿಟಿಗಳು ಯಾರು?
ಅಣ್ಣ, ಸೆಲೆಬ್ರಿಟಿಗಳು ನಮಗೆ ಅಂದರೆ ಆಲ್ಮೋಸ್ಟು ಟೆಕ್ನಿಷಿಯನ್ ಅನ್ನೋ ಒಂದು 30% ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇರ್ಬೋದು ಮತ್ತು ಸೆಲೆಬ್ರಿಟೀಸ್ ಅನ್ನೋ ಒಂದು ಇದರಲ್ಲಿ ಸೆಲೆಬ್ರಿಟೀಸ್, ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಮತ್ತು main main characters and also ಆರ್ಟಿಸ್ಟ್ಗಳು ಕೂಡ ಭಾಗವಹಿಸ್ತಿದ್ದಾರೆ. ಮುಖ್ಯವಾಗಿ ಕ್ಯಾಪ್ಟನ್ಶಿಪ್ನಲ್ಲಿ ನಮಗೆ ಇವರು ಲೂಸ್ ಮದ ಯೋಗಿ ಅವರಿದ್ದಾರೆ, ಆಮೇಲಿಂದ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ,
ಡಾರ್ಲಿಂಗ್. ತರುಣ್ ಸುಧೀರ್.
ತರುಣ್ ಸುಧೀರ್ ಸಾಹೇಬರು ಬಂದಿದ್ದಾರೆ ಇವತ್ತು. ಭಾಳ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಕೈ ಹಿಡಿದು ಜೋಡಿಸ್ತಿರುವಂಥ ಎಲ್ಲ ಚಿತ್ರರಂಗದ ಎಲ್ಲ ಬೆಳವಣಿಗೆಗಳಲ್ಲಿ ಎಲ್ಲರ ಬೆಳವಣಿಗೆ ಕಾರಣ ಆಗಿರುವಂಥ ನಮ್ಮ ವೆಂಕಟೇಶ್ PRO Venkatesh sir ಇದ್ದಾರೆ. ಅವ್ರಿಗೆ ನಾವು ಧನ್ಯವಾದ ತಿಳಿಸಲೇಬೇಕು. ಎಲ್ಲ ವಿಚಾರಗಳು ನನಗೆ ಅಂತಲ್ಲ, ನನ್ನಂಥ ಎಷ್ಟೋ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಬೆಳೆಸಿದಂಥ ವ್ಯಕ್ತಿತ್ವ ಇವರು ಮತ್ತು ಇವರ ಗುರುಗಳಾದಂಥ ಸುಧೀಂದ್ರ ಸರ್ ಅವರು ನೆನೆಸ್ಕೊಳ್ಳೇಬೇಕು ಈ ಟೈಮಲ್ಲಿ. ಸೊ ಸುಮಾರು ಜನ ಭಾಗವಹಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಅದು ಇಲ್ಲೇ ಯಾಕೆ ಮಾಡಬಾರ್ದಾಗಿತ್ತು ಅಂತ. ಯಾಕೆಂದರೆ ಅಲ್ಲೂ ಬಹಳ ಅವ್ರು ಹೇಳ್ದಂಗೆ ಕನ್ನಡದವರು ಜಾಸ್ತಿ ಜನ ಇದ್ದಾರೆ. ಆ್ಯಂಡ್ ಆಲ್ಸೋ ಅದನ್ನು ಮಾಡೋ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ತಲುಪಿಸ್ಬೋದು ಅನ್ನೋದೊಂದು ಉದ್ದೇಶ ನಮಗಿದೆ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀವಿ. ಅವ್ರನ್ನೂ ಕರೆಸಿ ಸ್ಟೇಡಿಯಂನಲ್ಲಿ ನಮ್ಮ ಈ ಕನ್ನಡಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಸಂಬಂಧಪಟ್ಟಂಥ ಹೆಮ್ಮೆಯ ಕಲಾವಿದರುಗಳನ್ನ ಪರಿಚಯ ಮಾಡಿಕೊಡೋ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದೀವಿ ಸರ್.